ನಮ್ಮ ತಾತನ ಹೂವು ನೋಡ್ರಿ ಬಟ್ಟಿ. ನಮ್ಮಣ್ಣ ನೋಡ್ರಿ ನೀರ್ ಹಾಕಕತ್ತನ್ರಿ ಗಿಡಕ್ಕ.
Hi friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡ್ರಿ. ನೀವೆಲ್ಲರೂ ಜೋರಿದ್ದೀರಾ ಅಂದ್ಕೊಂಡು ವ್ಲಾಗ್ ಸ್ಟಾರ್ಟ್ ಮಾಡೀನಿ ಫ್ರೆಂಡ್ಸ್. ಟೈಮಿಂಗ್ ಒಂದು ಗಂಟೆ ಆಗ್ಯದ. ಇವಾಗ ಸ್ನಾನ ಮುಗಿಸ್ಕೊಂಡು ಇವಾಗ ಚೌಳಿಕಾಯಿ ಪಲ್ಯ ರೊಟ್ಟಿ ಊಟ ಮಾಡಕತ್ತೀವಿ ಫ್ರೆಂಡ್ಸ. ಬನ್ನಿರಿ ನೀವು ನಮ್ಮ ಜೋಡಿ ಊಟ ಮಾಡೋಕೆ. ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ನೋಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಇವತ್ತಿನ ಬ್ಲಾಗ್ ಯಾವ ಥರ ಹೋಗ್ತದೆ ಅನ್ನೋದು ಕೂಡ ನಾನು ನಿಮಗೆ ಶೇರ್ ಮಾಡ್ತೀನಿ. ಇವಾಗ ಊಟ ಮಾಡ್ಕೊತೀನಿ, ಆಮೇಲೆ ಸಿಗ್ತೀನಿ ಫ್ರೆಂಡ್ಸ. ಇದನ್ನು ಕೆಂಪಗೆ ಫುಲ್ ಇದೆಲ್ಲನೂ ಮೆತ್ತಗಾಗತನ ನಾವು ಟೊಮೆಟೊ ಹುರ್ಕೋಬೇಕು. ಟೊಮೆಟೊ ಕೆಂಪು ಚಟ್ನಿ ಭಾರಿ ಮಸ್ತ್ ಆಗ್ತದೆ ರೀ ಫ್ರೆಂಡ್ಸ. ಈ ಥರ ಒಂದ್ಸಲ ನೀವು ನೋಡಿ ಟ್ರೈ ಮಾಡಿ. ಚಪಾತಿ ಜೊತೆ ಅನ್ನದ ಜೊತೆ ಸೂಪರ್ ಆಗ್ತದೆ ನೋಡಿ. ಫುಲ್ ಚೆನ್ನಾಗಿದು ಟೊಮೆಟೊ ಸಾಫ್ಟಾಗಿ ಫ್ರೈ ಆಗಬೇಕ್ರಿ. ಆದ ನಂತರ ತೋರಿಸ್ತೀನಿ ನಿಮ್ಗೆ ಆಮೇಲೆ ಯಾವ ಥರ ಚಟ್ನಿ ಮಾಡೋದು ಅಂತ ಅಂದ್ಬಿಟ್ಟು. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಫ್ರೈ ಆಗ್ಯದ. ಇವಾಗ ಗ್ಯಾಸ್ ಆಫ್ ಮಾಡ್ತೀನಿ. ಇವಾಗ ಚಟ್ನಿ ಮಾಡೋದಕ್ಕೆ ಏನೇನು ತೊಗೊಂಡೀನಂದ್ರೆ ಇದು ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನು ಇದನ್ನೆಲ್ಲನೂ ಹಾಕ್ಕೊಂಡು ಇವಾಗ ನಾನು ಒಳಗೆ ಕುಟ್ಕೋತೀನಿ ನೋಡಿರಿ. ನೋಡಿರಿ, ಈ ಥರ ಹಾಕೊಂಡ್ಬಿಟ್ಟು ನಾವು ಸ್ವಲ್ಪ ಕುಟ್ಕೋಬೇಕು. ಆನಂತರ ಟೊಮೆಟೊ ಅದೇನು ಸಾಫ್ಟಾಗಿ ಮಾಡ್ಕೊಂಡಿನಲ್ಲ ಇದು ಅದನ್ನು ಇದ್ರೊಳಗೆ ಹಾಕೋತೀನಿ. ಭಾರಿ ಮಸ್ತ್ ಆಗ್ತದ್ರಿ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಟೊಮೆಟೊ ಕೆಂಪು ಚಟ್ನಿ. ಇವಾಗ ಟೊಮೆಟೊ ಹಾಕ್ಕೊಂಡು ಕುಟ್ಕೋಬೇಕ್ರಿ. ಟೊಮೆಟೊ ರಸ ಸಿಡಿತದ್ರಿ. ಈಗ ಇದಕ್ಕೆ ನಾವು ಕೆಂಪು ಖಾರ ಹಾಕೊಳ್ಳೋಣ್ರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು, ನೋಡಿರಿ, ಇದನ್ನು ಕೆಂಪು ಖಾರ ಹಾಕ್ಕೊಂಡೀನಿ. ಹಾಗೆ ಶೇಂಗಾ ಪೌಡ್ರು ಇದೊಂದಿಷ್ಟು ಹಾಕೋಬೇಕ್ರಿ. ಶೇಂಗಾ ಬೀಜ ಕುಟ್ಟಿರೋದು ಪೌಡ್ರು ಇದನ್ನಷ್ಟು ಹಾಕ್ಕೊಂಡು ಯಾವ ಥರ ರೆಡಿ ಆಗ್ತದೆ ಅನ್ನೋದು ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ. ನೋಡಿ, ನಮ್ಮ ಕೆಂಪು ಟೊಮೆಟೊ ಚಟ್ನಿ ರೆಡಿ ಐತೆ ನೋಡಿರಿ. ಒಂದು ಎರಡು ಮೂರು ದಿನ ಫ್ರಿಜ್ಜಲ್ಲಿ ಇಟ್ಕೊಂಡು ನಾವು ತಿನ್ಬೋದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ರಿ. ಆಯ್ತು ನೋಡಿರಿ, ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ, ನಾನು ಕೆಳಗಡೆನೇ ಹೋಗ್ಬಿಟ್ಟು ನಾನು ಬಟ್ಟೆ ಬಾಂಡೆ ಅಲ್ಲೇ ಮಾಡ್ಕೋತೀನಿ ಫ್ರೆಂಡ್ಸ್. ಹಾಗಾಗಿ ಮೇಲ್ಗಡೆ ಏನು ವಾಶ್ ಮಾಡೋಕ್ಕಿಲ್ಲ. ಹಂಗಾಗಿಬಿಟ್ಟು ನಾನು ಕೆಳಗಡೆನೇ ಹೋಗಿ ಅಲ್ಲೇ ತೊಳಿತೀನಿ. ಅದಕ್ಕೋಸ್ಕರ ನಿಮಗೂ ತೋರಿಸಿದ್ರಾಯ್ತು, ಶೇರ್ ಮಾಡಿದ್ರಾಯ್ತು ಅಂದ್ಬಿಟ್ಟು ನಾನು ಬಟ್ಟೆ ತೊಳಿಬೇಕಾದ್ರೆ ನನ್ನ ಮಗ ವಿಡಿಯೋ ಮಾಡ್ತಾಯಿದ್ದನು. ಹಾಗೆ ಅಮ್ಮ ಅವರು ಕೆಳಗಡೆ ಇರ್ತಾರಲ್ಲ ಫ್ರೆಂಡ್ಸ್, ಅಲ್ಲಿ ಸ್ವಲ್ಪ ಅಮ್ಮಗ ಬಿ ಪಿ ಹೆಚ್ಚು ಕಡಿಮೆ ಆಗಕತ್ತಿತ್ತು. ಹಂಗಾಗಿ ಬಿ ಪಿ ಮಿಷನ್ ಇತ್ತು ನಮ್ಮ ಕಡೆ, ಅದನ್ನು ನನ್ನ ಮಗ ಮತ್ತು ಚೆಕ್ ಮಾಡಕತ್ತಿದ್ದ. ಹಾಗಾಗಿ ನಮ್ಮ ತಂಗಿ ಹೇಳ್ತಾಯಿದ್ದಳು, ನೋಡು ಇವನು ಡಾಕ್ಟ್ರ್ ಆಗ್ತಾನೆ ಇವನು ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ದಳು. ಅದಕ್ಕೋಸ್ಕರ ನನಗೂ ಫ್ರೆಂಡ್ಸ್, ಇವಾಗ ನೈನ್ತ್ ಕ್ಲಾಸ್ ರೀ ನನ್ನ ಮಗ ಎಕ್ಸಾಮ್ ಬರೆಯಕತ್ತಾನ. ನೆಕ್ಸ್ಟ್ ಇಯರು ಟೆಂತ್ ಕ್ಲಾಸ್ ರೀ. ಅವನಿಗೆ ತುಂಬಾ ಆಸೆ ಆಸೆ ಐತೆ ರೀ ಡಾಕ್ಟ್ರ್ ಆಗ್ಬೇಕನ್ನೋದು. ಹಾಗಾಗಿ ನೋಡೋಣ ಮುಂದೆ ರಿಸಲ್ಟ್ ಬಂದ ನಂತರ ಹೆಂಗಾಗುತ್ತೆ ನೋಡಿ, ಅವ್ನ ಅವ್ರ ಆಸೆ ಏನಿರುತ್ತೆ ಅದರ ಪ್ರಕಾರ ಓದಿಸ್ಬೇಕು ಅಂದ್ಕೊಂಡೀವಿ. ದೇವರು ಶಕ್ತಿ ಕೊಡಲಿ ನಮ್ಗೆ ಅಂದ್ಕೊಂಡಿದ್ದೀವಿ. ಓದಿಸೋ ಓದಿಸುವಂಥ ಶಕ್ತಿ ನಮಗೆ ಹಾಗೆ ಎಷ್ಟಾಗುತ್ತೆ ಅಷ್ಟು ಇದು ಮಾಡ್ತೀವಿ. ಹಾಗೆ ಅವನು ಕೂಡ ಜನರ ಸೇವೆ ಮಾಡ್ಬೇಕನ್ನೋದು ತುಂಬಾ ಇಷ್ಟ ಅದ ಅವನಿಗೆ. ಹಾಗಾಗಿ ನೋಡೋಣ ಮುಂದೆ ನಿಮ್ಮ ಆಶೀರ್ವಾದ. ಇವಾಗ ನಾನು ಬಾಂಡೆ ತೊಳ್ಕೊಂಡು ಮೇಲ್ಗಡೆ ಬಂದೆ ನೋಡಿ ಫ್ರೆಂಡ್ಸ. ಈಗ ನನ್ನ ಮಗ ಮೇಲೆ ಗಿಡಗಳಿಗೆ ನೀರು ಹಾಕೋಕ್ಕೋಸ್ಕರ ನೀರು ತೊಗೊಂಡು ಹೊಂಟಾನ್ರಿ ಬಕೆಟ್ ಒಳಗೆ. ಸಹ ಬಾಂಡೆ ತೊಳ್ಕೊಂಬಂದೆ ನೋಡ್ರಿ, ಬಟ್ಟೆನೂ ತೊಳೆದಿದ್ದಾಯ್ತು. ಇವಾಗ ಮ್ಯಾಲೆ ಹೋಗಿ ಹಾಕಿ ಬರ್ತೀನಿ.
ನಮ್ಮ ತಾತನ ಹೂವು ನೋಡ್ರಿ ಬಟ್ಟಿ.
ನಮ್ಮ ನಮ್ಮ ಮಮ್ಮಿ ನೋಡ್ರಿ ಬಟ್ಟೆ ಒಣಗಾಕತ್ತಾರ್ರಿ. ನಮ್ಮಣ್ಣ ನೋಡ್ರಿ ನೀರ್ ಹಾಕಾಕತ್ತಾನ್ರಿ ಗಿಡಕ್ಕ.
ನಾಳೆ ನಾಳೆ ರೆಡಿ ಮಾಡ್ಕೊಕತ್ತೀನಿ ರೀ. ನಾಳೆ ಏನೇನು ಅಡುಗೆ ಮಾಡ್ಕೋಬೇಕು ಅಂತ ಅನ್ನೋದು. ಮೆಂತ್ಯ ಪಲ್ಯ ಮತ್ತು ಸೊಪ್ಪು, ಮೆಂತ್ಯ ಸೊಪ್ಪು ಅದು ಬಿಡಿಸ್ಕೊ ತರಕಾರಿ ಅದನ್ನ ಇತ್ತಲ್ಲ, ಅದನ್ನು ನಾನು ಬಿಡಿಸ್ಬಿಟ್ಟಿಟ್ರೆ ಆಯಿತು, ನಾಳೆ ದಿನ ಅಡುಗೆ ಮಾಡೋಕೆ ಬರ್ತದೆ ಅಂತ ಅಂದ್ಬಿಟ್ಟು ಇವಾಗ ರೆಡಿ ಮಾಡಿ ಇಟ್ಕೊಕತ್ತೀನಿ ರೀ ನಾಳೆ ಮಾಡೋಕೆ. ಹಂಗಾಗಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್, ಶೇರ್, ಕಮೆಂಟ್ಸ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಯಾರು ನನ್ನ ಚಾನಲ್ಗೆ ಹೊಸ್ದಾಗಿ ನೋಡ್ತಾ ಇದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends.